ಬೆಂಗಳೂರಿನ ಬನಶಂಕರಿಯ ಸುಚಿತ್ರ ಫಿಲಂ ಇನ್ಸ್ಟಿಟ್ಯೂಟ್ನ ನಾಣಿ ಸಭಾಂಗಣದಲ್ಲಿ ಹಸ್ತಾವೃಕ್ಷ ಮತ್ತು ಪಿಎಸ್ ಸೃಜನಾತ್ಮಕ ಪರಿಹಾರಗಳು ಮಹತ್ವಾಕಾಂಕ್ಷಿ ಯೋಜನೆಯಾದ ಹಸ್ತ ಫುಡ್ಸ್ ಲೋಕಾರ್ಪಣೆ ಮಾಡಲಾಯಿತು. ಹಸ್ತಾವೃಕ್ಷ ಸಂಸ್ಥೆಯ ಸಿಇಒ ಮಾನಸ ಚಿದಂಬರ್ ಕೆ ಮಾತನಾಡಿ, ಕಳೆದ ಕೆಲವು ತಿಂಗಳ ಹಿಂದೆ ಮಲೆನಾಡಿನ ವೈಶಿಷ್ಟ್ಯತೆಯೊಂದಿಗೆ ಪ್ರಾರಂಭವಾದ ಹಸ್ತವೃಕ್ಷ ಹಲವಾರು ವಿಭಾಗದಲ್ಲಿ ತನ್ನ ಛಾಪನ್ನ ಮೂಡಿಸಲು ಸನ್ನದ್ಧಗೊಂಡಿದ್ದು, ಈಗ ಅಧಿಕೃತವಾಗಿ ಕರ್ನಾಟಕ ಅಲ್ಲದೆ ದೇಶದ ವಿವಿಧ ಭಾಗಗಳಲ್ಲಿ ಲಭ್ಯವಿರುತ್ತದೆ. ಆಹಾರ ತಯಾರಿಕೆಯಿಂದ ಹಿಡಿದು ಪ್ಯಾಕಿಂಗ್ ವರೆಗೂ ಕೂಡ ಕ್ವಾಲಿಟಿ ಬಗ್ಗೆ ಹೆಚ್ಚು ಒತ್ತನ್ನ ನೀಡಿದ್ದು, ಮಲೆನಾಡಿನ ಪದಾರ್ಥಗಳಿಗೆ ಪ್ರಾಮುಖ್ಯತೆ ನೀಡಲಾಗಿದೆ. ಇದು ಸಂಪೂರ್ಣವಾಗಿ ಮಲೆನಾಡಿನ ಪದಾರ್ಥಗಳನ್ನೇ ಬಳಸಿ ಮಲೆನಾಡಿನಲ್ಲಿ ತಯಾರಾಗುವುದು ಹಸ್ತ ಫುಡ್ಸ್ನ ವಿಶೇಷತೆಯಾಗಿದೆ ಎಂದು ತಿಳಿಸಿದರು. ಬಳಿಕ ಹಸ್ತವೃಕ್ಷ ಮತ್ತು ಪಿಎಸ್ ಸೃಜನಾತ್ಮಕ ಪರಿಹಾರಗಳ ನಿರ್ದೇಶಕ ಪವನ್ ನಾಡಿಗ್ ಮಾತನಾಡಿ, ಹಸ್ತವೃಕ್ಷ ಮತ್ತು ಪಿಎಸ್ ಸೃಜನಾತ್ಮಕ ಪರಿಹಾರಗಳ ಸಹಭಾಗಿತ್ವದಲ್ಲಿ ಹೊರಹೊಮ್ಮಿರುವ ಹಸ್ತ ಫುಡ್ಸ್ನ ಮಹತ್ವ ಮತ್ತು ಸಂಸ್ಥೆಯ ಮುಂದಿನ ಕಾರ್ಯರೂಪದ ಬಗ್ಗೆ ಚರ್ಚಿಸಲಾಗುತ್ತದೆ. ಒಂದು ವಿಭಿನ್ನವಾದ ಅಡ್ವರ್ಟೈಸಿಂಗ್ ಸಂಸ್ಥೆಯಾಗಿದ್ದು, ಇದು ದೇಶದ ಮೊದಲ ಡಿಜಿಟಲ್ ಹೈಪರ್ ಲೋಕಲ್ ಸಂಸ್ಥೆಯಾಗಿದ್ದು, ಇದು ಅಡ್ವರ್ಟೈಸಿಂಗ್ ಕ್ಷೇತ್ರದಲ್ಲಿ ಹೊಸ ಪರ್ವವನ್ನು ಸೃಷ್ಟಿಸಲಿದೆ ಎಂಬ ವಿಶ್ವಾಸವನ್ನ ವ್ಯಕ್ತಪಡಿಸುವುದರ ಜೊತೆಯಲ್ಲಿ ಸಂಸ್ಥೆಯ ರೆವೆನ್ಯೂ ಮಾಡೆಲ್ ಮತ್ತು ಮುಂದಿನ ಕಾರ್ಯತಂತ್ರದ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ರೂಪಾ ಗುರುರಾಜ್, ರೋಹನ್ ಕುಮಾರ್ ಕುಲಕರ್ಣಿ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಸಲ್ಲಿಸಬೇಕು ಅಂತ ಕೇಳ್ತಿದ್ದೀವಿ. ಹಸ್ತವೃಕ್ಷ ಫೌಂಡೇಶನ್ ಹಸ್ತ ಫುಡ್ಸ್ ಈ ಆರೋಗ್ಯ ಉತ್ಪನ್ನ ಆ ಆರೋಗ್ಯ ಹಾಗೂ ಆಹಾರಗಳ ಉತ್ಪನ್ನ ಉದ್ಘಾಟನೆಯಾಗುತ್ತಿದೆ. ಅಪ್ಪಟ ಮಲೆನಾಡಿನ ಆಹಾರ ಉತ್ಪನ್ನಗಳಾದ ಸಾರಿಯ ಪುಡಿ, ಸಾಂಬಾರ್.